ರೈತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಸುರಿಸೋದನ್ನ ಬಿಟ್ಟು ರೈತರ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ನೀಡಬೇಕೆಂಬ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಸಾಕು ಅಂತ ಹಸಿರು ಸೇನೆ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ತಿಳಿಸಿದರು. ಕೃಷಿ ಇಲಾಖೆಯಿಂದ ನಗರದ ಸ್ತ್ರೀಶಕ್ತಿ ಭವನದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ರೈತ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ ಕೃಷಿ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರೈತ ಈ ದೇಶದ ಬೆನ್ನೆಲುಬು ಎಂಬ ಮಾತುಗಳು ಕೇವಲ ಘೋಷಣೆಗೆ ಸೀಮಿತವಾಗಿದೆ. ರೈತರು ಹಾಗೂ ಕೃಷಿ ಉಳಿಮೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗಂಭೀರ ಚಿಂತನೆ ಮಾಡ್ತಿಲ್ಲ, ಪೂರಕ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಕೃಷಿಯಿಂದ ವಿಮುಖರಾಗ್ತಿರುವ ಸಂಖ್ಯೆ ವರ್ಷಗಳು ಕಳೆದಂತೆ ಹೆಚ್ಚುತ್ತಾ ಇದೆ. ಇದರ ಪರಿಣಾಮವಾಗಿ ದಿನೇ ದಿನೇ ಕೃಷಿ ಭೂಮಿ ಪ್ರಮಾಣ ಕುಸಿತಾ ಇದೆ. ಕೃಷಿ ಭೂಮಿಯು ಕೃಷಿಯೇತರ ಭೂಮಿಯಾಗಿ ಪರಿವರ್ತನೆ ಆಗ್ತಿರುವ ಪ್ರಮಾಣದ ಅಂಕಿ ಸಂಖ್ಯೆಗಳು ಇದನ್ನು ಸಾಬೀತು ಮಾಡ್ತಿವೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಇಡೀ ದೇಶಕ್ಕೆ ಅನ್ನ ನೀಡುವ ರೈತ ಮತ್ತು ಕೃಷಿ ಉಳಿಯಲು ರೈತನಿಗೆ ಭೂಮಿ, ನೀರು, ಉತ್ತಮ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಕೊಟ್ಟು ಕೃಷಿ ಉತ್ಪನ್ನಗಳಿಗೆ ಸೂಕ್ತ ಮಾರುಕಟ್ಟೆ, ಗುಣಮಟ್ಟಕ್ಕೆ ತಕ್ಕಂತೆ ವೈಜ್ಞಾನಿಕ ಬೆಲೆ ನೀಡುವ ಕೆಲಸ ಸರ್ಕಾರ ಮಾಡಬೇಕಿದೆ ಅಂತ ಆಗ್ರಹಿಸಿದ್ರು. ಸ್ಥಳೀಯವಾಗಿ ಡಿಎಪಿ ಗೊಬ್ಬರ ರೈತರಿಗೆ ಲಭ್ಯವಾಗ್ತಿಲ್ಲ. ಸಾಕಷ್ಟು ಸಭೆಗಳಲ್ಲಿ ಈ ಬಗ್ಗೆ ಸಮಸ್ಯೆಯನ್ನು ಪ್ರಸ್ತಾಪಿಸಿದ್ರೂ ಅಧಿಕಾರಿಗಳು ತಲೆಕೆಡಿಸಿಕೊಳ್ತಾ ಇಲ್ಲ. ಇನ್ನು ಅಧಿಕಾರಿಗಳ ಕಾರ್ಯವೈಖರಿ ಮೇಲೆ ನಿಗಾ ಇಡಬೇಕು, ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಮಳೆಗಾಲ ಆರಂಭವಾದಾಗ ಸೂಕ್ತ ಬಿತ್ತನೆ ಬೀಜ, ರಸಗೊಬ್ಬರ ಸಿಗದೆ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗ್ತದೆ. ಎಲ್ಲ ಮುಗಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವ ಕೆಲಸ ಮುಂದುವರಿಬಾರದು. ಸಮಸ್ಯೆಗೆ ಸೂಕ್ತ ಪರಿಹಾರ ಶೀಘ್ರದಲ್ಲೇ ಆಗಬೇಕು ಅಂತ ಒತ್ತಾಯಿಸಿದ್ರು. ಕೃಷಿ ಸಹಾಯಕ ನಿರ್ದೇಶಕ ಪಿ ರವಿ, ತೋಟಗಾರಿಕೆ ಇಲಾಖೆಯ ಮಂಜುಳಾ, ರೇಷ್ಮೆಗೂಡು ಮಾರುಕಟ್ಟೆಯ ಸಹಾಯಕ ನಿರ್ದೇಶಕ ಕೆ ತಿಮ್ಮರಾಜು ಅವರು ತಮ್ಮ ತಮ್ಮ ಇಲಾಖೆಗಳಿಂದ ಸಿಗುವ ಸವಲತ್ತುಗಳ ಬಗ್ಗೆ ಹಾಗೂ ಯೋಜನೆಗಳ ಬಗ್ಗೆ ವಿವರಿಸಿದರು. ಕೃಷಿಕ ಸಮಾಜದ ನಿರ್ದೇಶಕರಾದ ಮಳ್ಳೂರು ಶಿವಣ್ಣ, ಮುತ್ತೂರು ಕೆಂಪೇಗೌಡ, ನಾಗಮಂಗಲ ಶ್ರೀನಿವಾಸಗೌಡ, ವೆಂಕಟೇಶಪ್ಪ, ಪಾಪಣ್ಣ, ರೈತ ಮುಖಂಡರಾದ ತಿಮ್ಮನಾಯಕನಹಳ್ಳಿ ಅರುಣ್, ಕೃಷಿಕ ಸಮಾಜದ ನಿರ್ದೇಶಕರಾದ ಮಳ್ಳೂರು ಶಿವಣ್ಣ, ಮುತ್ತೂರು ಕೆಂಪೇಗೌಡ, ನಾಗಮಂಗಲ ಶ್ರೀನಿವಾಸಗೌಡ, ವೆಂಕಟೇಶಪ್ಪ, ಪಾಪಣ್ಣ, ರೈತ ಮುಖಂಡರಾದ ತಿಮ್ಮನಾಯಕನಹಳ್ಳಿ ಅರುಣ್ ಕುಮಾರ್, ತಾದೂರು ಮಂಜುನಾಥ್, ಶೆಟ್ಟಹಳ್ಳಿ ರವಿಪ್ರಕಾಶ್, ಮುನಿಕೆಂಪಣ್ಣ, ಪ್ರತೀಶ್ ಇನ್ನಿತರರು ಹಾಜರಿದ್ದರು.
ಇವರ ಪಂಚವಾರ್ಷಿಕ ಯೋಜನೆಗಳಲ್ಲಿ ಬರುವ ಮಾಡ್ತಾ ಇದ್ವಿ. ಎಸ್.ಎಂ. ಕೃಷ್ಣ ಅವರನ್ನು ನಾವು ಜ್ಞಾಪಿಸ್ತಾ ಇದ್ವಿ. IT BT ತಂದು ವಿದೇಶದಲ್ಲಿ ಮಾಡಿದ್ರು, ಇನ್ನು ಅನೇಕ ರೀತಿಯಲ್ಲಿ ಮಾಡಿದ್ರು ಅಂತೇಳಿ ನಾವು ಹೇಳ್ತೀವಿ. ಆದ್ರೆ ಏನೇ ಮಾಡಿದ್ರು ಕೂಡ, ಕೈಗಾರಿಕೆ ಮಾಡಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಅನ್ನ ಬೆಳೆಯುವಂತ ರೈತ ಬೇಕೇ ಬೇಕು. ಬೆಳಗ್ಗೆ ಊಟ, ಮಧ್ಯಾಹ್ನ ಊಟ ಅಥವಾ ರಾತ್ರಿ ಊಟ, ಈ ಅನ್ನದಾತನ್ನು ಸ್ಮರಿಸುವಂತ ಎಲ್ಲರೂ ಕೂಡ ಇವತ್ತು ಸ್ಮರಿಸಬೇಕಾಗ್ತಾ ಇದೆ. ಸ್ಮರಿಸುವಂತ ಕಾಲ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಸ್ಮರಿಸುವ ಶಕ್ತಿ ಆಗ್ತದೆ. ಯಾಕಂದ್ರೆ ಇವತ್ತು ರೈತರ ಪರಿಸ್ಥಿತಿ ಬಹಳ ಗಂಭೀರ ಐತೆ. ಹಿತಾಕರಣ ಅದು ಏನ್ ಮಾಡ್ಬೇಕು? ಈ ಮಾರ್ಕೆಟ್ ಓಪನ್ ಮಾಡ್ಬೇಕು, ಕೊರೋನಾ ಬರ್ತದ. ಅಣ್ಣ, ಕೊರೋನಾ ನೀವೇನಾದ್ರೂ ಹಂಗೆ ಬಿಟ್ರೆ ನೇರವಾಗಿ ರೈತನ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ಬರ್ತಾರೆ. ಇನ್ನು ಹಳ್ಳಿ ಹಳ್ಳಿಯಲ್ಲೂ ಕೂಡ ಕೊರೋನಾ ಜಾಸ್ತಿ ಆಗ್ತದ ಅಂತ ಗಮನ ಕೊಟ್ಟಾಗ ಅವ್ರು ಒಂದೇ ಯಾರು ಸಂಬಂಧಪಟ್ಟ ಫೋನ್ ಮಾಡಿದ್ರು, ಮಾರ್ಕೆಟ್ ಓಪನ್ ಮಾಡಿ ಅಂತೇಳಿ. ಆ ಮಾರ್ಕೆಟ್ ಓಪನ್ ಆಯ್ತು. ಮಾರನೇ ದಿವಸ 148 ರೂಪಾಯಿ ಇದ್ದಂತ ರೇಷ್ಮೆಯ ಗೋಡು 300 ರೂಪಾಯಿ ಹೋಯ್ತು. ಇದು ಇತಿಹಾಸ. ಯಾಕಂದ್ರೆ ರೈತನ ಸಂದರ್ಭದಲ್ಲಿ ಯಾವ ರೀತಿ ನಾವು ಒತ್ತು ಕೊಟ್ಟಾಗ ಆ ಜವಾಬ್ದಾರಿ ಎಲ್ಲರೂ ಕೂಡ ಆಗೋದಿಲ್ಲ. ಯಾರು ಜವಾಬ್ದಾರಿ ಹೊತ್ತಂತವ್ರ ಸಂದರ್ಭದಲ್ಲಿ ಎಲ್ಲಿ ಮಾತಾಡ್ತಾರೋ ಆ ಮಾತಾಡಿದಾಗ ಆ ಕೆಲಸ ಸಂಪೂರ್ಣ ಆಗ್ತದೆ.
ರೈತರು ಇಡೀ ವಿಶ್ವದಲ್ಲೇ ಹೆಸರು ಮಾಡಿರ್ಬೇಕಾದ್ರೆ ಪ್ರಮುಖರಾಗಿ ಇವತ್ತು ಎಷ್ಟೋ ಜನ ಪ್ರಧಾನಮಂತ್ರಿಗಳು ಬಂದ್ರು ಹೋದ್ರು, ನೆಹರೂಯಿಂದ ಇವತ್ತು ಮೋದಿವರೆಗೂ ಬಂದಿದ್ದಾರೆ. ಆದ್ರೆ ಚರಣ್ ಸಿಂಗ್ ಅವರದ್ದು ಏನ ಬರೀ ಕೇವಲ 6 ತಿಂಗಳ ಅವಕಾಶದಲ್ಲಿ ಅವರು ಮಾಡಿದಂತ ಕಾರ್ಯ, ನಮ್ಮ ದೇಶಕ್ಕೆ ಅನ್ನ ಕಷ್ಟ ಇತ್ತು ಅವತ್ತು, ಆಹಾರದ ಭದ್ರತೆ. ಇವತ್ತು ಆಹಾರ ಭದ್ರತೆಯನ್ನು ನಿಲ್ಲಿಸಬೇಕಾದ್ರೆ ಹಸಿರು ಕ್ರಾಂತಿಯನ್ನು ಜಾರಿಗೆ ತಂದ್ರು. ಎಲ್ಲಾ ಭೂಮಿಯನ್ನ ರೈತರಿಗೆ ಯಾವ ರೀತಿ ನಾವು ಖಾತೆ ಪಾಣಿ ಇವತ್ತು ನಾವು ಮಾಡ್ಕೊಂಡಿದೀವಿ, ಇದಕ್ಕೆಲ್ಲ ಮೂಲ ಕಾರಣಕರ್ತರಾದ್ರು. 6 ತಿಂಗಳಲ್ಲಿ ನಾವೇನ್ ಮಾಡಿದ್ವಪ್ಪ ಅನ್ನೋದು ಮುಖ್ಯ. ಸುಮ್ನೆ ಬಂದ್ವಿ, ಟೇಬಲ್ ಮುಂದೆ ಕುತ್ಕೊಂಡ್ವಿ, ಯಾರಿಗೋ 4 ಜನ ಕೆಲಸ ಮಾಡಿದ್ವಿ ಹೋದ್ವಿ ಅನ್ನೋದಲ್ಲ. ಒಂದಷ್ಟು ಜೋಬ್ ಕಾಸು ಹಾಕೊಂಡು ನಾವಿದ್ದ ದಿನ ರೈತರಿಗಾಗಿ ಸಾರ್ವಜನಿಕರಿಗಾಗಿ ಏನ್ ಕೆಲಸ ಮಾಡಿ ಹೋಗಿದ್ರಿ ಈ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ಅನ್ನೋದು ಹೆಸರು ಮಾಡುವಂತ ಕೆಲಸ ಇದುವರೆಗೂ ಯಾವ ಅಧಿಕಾರಿಗಳು ಮಾಡಲಿಲ್ಲ. ಇವತ್ತು ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ತಾಲೂಕು ಆಫೀಸ್ಗೆ ಅಲೆದಾಡಬೇಕು. ಯಾವ್ದಾದ್ರು ಒಂದು ಸಣ್ಣ ಕೆಲಸ ಆಗ್ಬೇಕಾದ್ರೆ ನಾನು ನಮ್ಮ ಅಗ್ರಿಕಲ್ಚರ್ ಏರಿಯಾದಲ್ಲಿ ಹೇಳಿದ್ದೆ, ಸರ್ ಇವತ್ತು ದಂಡಾಧಿಕಾರಿಗಳು ಬರಬೇಕು, ಪ್ರತಿಯೊಬ್ಬ ಅಧಿಕಾರಿಗಳು ನೋಡಿ ವೆಟರ್ನರಿ ಏರಿಯಾ ಇಲ್ಲ ಇವತ್ತು. ಯಾಕಂದ್ರೆ ವೆಟರ್ನರಿ ಏರಿಯಾ ಸಮಸ್ಯೆಗಳು ಎಷ್ಟೋ ಇದೆ. ಒಂದ್ ಕಡೆ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಇರ್ಬೇಕಾಗಿತ್ತು, ಅವರು ಕರೆದಿದ್ದಾರೆ, ಬಂದಿಲ್ಲ ಅವರು. ಅವರೆಲ್ಲ ತಪ್ಪಿಸ್ಕೊಳ್ತಾರೆ, ರೈತರ ಹತ್ರ ಹೋದ್ರೆ ಇನ್ನೇನು ನಮ್ಗೆ ಉಸಾಬರಿ ಕಟ್ಕೊಳ್ಬೇಕು ಅಂತೇಳಿ. ಫಾರೆಸ್ಟ್ ಇಲಾಖೆ ಹತ್ರ 5-6 ವರ್ಷ ತಿರುಗಿದ್ದಾರೆ ರೈತರು, ಒಂದ್ 2 ವರ್ಷ VR certificate ತಗೊಂಡು ಒಂದು ಸಾಗುವಳಿ ಚೀಟಿ ತಗೊಬೇಕಾದ್ರೆ ಇವೆಲ್ಲ ಪ್ರಶ್ನೆ ಮಾಡ್ಬೋದು, ನಮ್ಗೆ ಯಾವಾಗ ಸಿಕ್ಕೋದಿಲ್ಲ ಅವರು. ಇವತ್ತು ರೈತ ದಿನಾಚರಣೆ, ಇವತ್ತೆಲ್ಲ ಕರೆಸಿ ಎಲ್ಲ ಅಧಿಕಾರಿಗಳು ರೈತ ಸಂಬಂಧಪಟ್ಟಂತ ಪ್ರತಿಯೊಬ್ಬ ಅಧಿಕಾರಿಗಳು ಇರ್ಬೇಕು ಸರ್ ಅಂತ ನಾನು ಹೇಳಿದ್ದೆ. ನಾನು ಅವಾಗ. ಸರ್ಕಾರದಿಂದ ಸಹಾಯಧನ ಬಂದಾಗ ಒಂದು ಗ್ರೂಪ್ ಮಾಡಿ, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಒಂದು ಗ್ರೂಪ್ ಮಾಡಿ ಗ್ರೂಪ್ಗೆಲ್ಲ ಮೆಸೇಜ್ ಕೊಡ್ಬೇಕು, ಇಲ್ಲ ಪತ್ರಿಕಾ ಮಾಧ್ಯಮ ಮುಖಾಂತರ ಆದ್ರೂ ಮೆಸೇಜ್ ಕೊಡ್ಬೇಕು.
ಎಲ್ಲ ಸ್ಕೀಮ್ಗಳು ಬರ್ತಾ ಇದೆ, ಮೇಲಿಂದ ಆರ್ಡರ್ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಆಫೀಸ್ಗಳು ಬರ್ತಾ ಇದೆ ಹೊರತು ಹಿಂದೆ ಹಳ್ಳಿಗಳವರೆಗೂ ಹೋಗ್ತಾ ಇಲ್ಲ. ಯಾವುದೇ ಒಂದು ವಸ್ತುಗಳಾಗ್ಲಿ, ಯಾವುದೇ ಒಂದು ತರಕಾರಿ ಬೆಳೆಗಳ ವಿಚಾರವಾಗಲಿ, ಯಾವುದೇ ಸಹ ಗೊತ್ತಾಗ್ತಾ ಇಲ್ಲ. ಸೀದಾ ಇಲ್ಲಿ ಟೌನ್ ಅಲ್ಲಿ ಆಫೀಸ್ಗಳ ಹತ್ರ ಮಾತ್ರ ಕೆಲಸ ನಡೀತಾ ಇದೆ. ಯಾವಾಗಲೂ ಡೈಲಿ ಪ್ಯಾಂಟು ಶರ್ಟ್ ಹಾಕೊಂಡು ಆಫೀಸ್ಗಳ ಹತ್ರ ಬಂದು ನಾವು ಆ ರೆಡ್ಡಿ, ಆ ಲೀಡ್ರು, ಈ ಲೀಡ್ರು ಅಂತ ಹೇಳ್ಕೋರ್ಗು ಮಾತ್ರ ಕೆಲಸ ನಡೀತಾ ಇದೆ. ಆದ್ರೆ ಹಳ್ಳಿಗಳಲ್ಲಿ ಯಾರಿಗೂ ಏನ್ ಬಂದಿದೆ, ಯಾವ ಸಬ್ಸಿಡಿ ಬಂದಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಡೈಲಿ ಬಂದು ಇಲ್ಲಿ ಆಫೀಸ್ಗಳ ಹತ್ರ ಅಡ್ಡೆ ಕೊಟ್ಕೊಂಡು ರಾಜಕೀಯ ವ್ಯಕ್ತಿಗಳಿಗೆ ಮಾತ್ರ ಕೆಲಸ ನಡೀತಾ ಇದೆ ಹೊರತು ಬೇರೆ ಯಾರಿಗೂ ಆಗ್ತಾ ಇಲ್ಲ. ಮತ್ತೆ ಫಾರೆಸ್ಟ್ ಇಲಾಖೆಯವರು ಇವಾಗ ಆ ಸಂಘಟನೆ ಮೇಲೆ ಈ ಸಂಘಟನೆ, ಈ ಸಂಘಟನೆ ಮೇಲೆ ಆ ಸಂಘಟನೆ ಹೇಳಿ ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಯಾವ ಸಂಘಟನೆ ಆದ್ರೂ ಇವಾಗ ಜಾತಿಗಳೆಲ್ಲ ನಾಲ್ಕಾರು ಜಾತಿಗಳಿದೆ, ಹತ್ತಾರು ಜಾತಿಗಳಿದೆ, ಸಂಘಟನೆಗಳಲ್ಲೂ ನಾಲ್ಕಾರು ಸಂಘಟನೆ ಇರೋದು. ಅವರು ರೈತರಿಗೋಸ್ಕರ ಮಾಡೋದು, ನಾವು ರೈತರಿಗೋಸ್ಕರ ಮಾಡೋದು. ನಮ್ಮನ್ನ ಎತ್ಕಟ್ಟಿ ಅವರೇನ ಮಾಡಿದ್ರೆ ಅವ್ರ ಮೇಲೆ ಎತ್ತು ಹೇಳ್ಬಿಡೋದು, ನಾವೇನ ಮಾಡಿದ್ರೆ ಅವ್ರನ್ನ ಎತ್ಕೊಟ್ಬಿಟ್ಟು ನಮ್ಮ ಮೇಲೆ ಹೇಳೋದು. ಆ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಈ ಫಾರೆಸ್ಟ್ ಇಲಾಖೆಯವರು. ಅದನ್ನು ತಪ್ಪಿಸ್ಬೇಕು ನಾವು. ನಾವೆಲ್ಲಾನು ಸಹ ರೈತರಿಗೋಸ್ಕರ ಮಾಡಕ್ಕೆ ಸಂಘಟನೆ ಬೇರೆ ಇರ್ಬೋದು ಹೊರತು ನಾವು ರೈತರಿಗೋಸ್ಕರ ಮಾಡ್ತೀರಿ, ಅವರು ರೈತರಿಗೋಸ್ಕರ ಮಾಡ್ತಾ ಇರೋದು.
ಇಲ್ಲ ಅಲ್ಲಿ ಏನೋ ಒಂದು ಈ ಕೆಲಸ ಮಾಡಿದ ನಾವು ಕೊಡ್ರಿ ಅಂತಾರೆ. ಆದ್ರೆ ಅದೇನ್ ಕೆಲಸ ಪಾಪ ಅವ್ನು ತಿಂಗಳಿಗೆ ಒಂದು ಲಕ್ಷ ಸಂಪಾದನೆ ಮಾಡ್ತಾನೆ ಅಂತ ಇಲ್ಲಪ್ಪ, ನಾವು ಕೊಡಕ್ಕಾಗಲ್ಲ, ನಮ್ಮ ಹುಡುಗಿ ಹೋಗ್ತಾ ಇಲ್ಲ. ಎಲ್ಲ ತಾಯಿ ತಂದೆ ಕರೆಕ್ಟ್ ಆಗಿದ್ರೆ ಮಕ್ಕಳು ಹಿಂದೆ ಹೋಗಲ್ಲ. ಎಲ್ಲ ತಾಯಿ ತಂದೆಯಿಂದ ಮಕ್ಕಳು ಬಿಟ್ಟೋಗ್ತಾ ಇರೋದು, ಗೊತ್ತಾಯ್ತಾ? ಮುಂದೆ ಆ ಥರ ಆಗ್ಬಾರ್ದು. ರೈತರ ಮಕ್ಕಳಿಗೆ ಹೇಳ್ಕೊಡ್ರಿ, ಏನ್ ಪರವಾಗಿಲ್ಲ. ಅವರ ಅಭ್ಯಾಸ ಮಾಡ್ಕೊಡ್ಬೇಕು. ಆಸ್ತಿ ಇದೆಯಾ, ಅಂತದಿದೆಯಾ, ಗುಣ ಒಳ್ಳೇದಿದೆಯಾ ಅಂತ ನೋಡಿ ಹೆಣ್ಣು ಕೊಡಿ. ಅದರಿಂದ ಅವರು ಮುಂದುವರಿತಾರೆ. ಇಲ್ಲ ಅಂತ ಹೇಳಿದ್ರೆ ರೈತ ಅಂತಂದ್ರೆ ಅಷ್ಟೊಂದು ಇದು ಮಾಡೋಕೆ ಆಗೋದಿಲ್ಲ. ರೈತ ಏನ್ ಬೆಳಿತಾನೆ ಗೊತ್ತಾ? ಹಣ್ಣು ಬೆಳಿತಾನೆ, ರಾಗಿ ಬೆಳಿತಾನೆ, ದವಸ ಬೆಳಿತಾನೆ, ಎಲ್ಲಾ ಕೆಲಸಗಳು ಮಾಡ್ತಾರೆ, ಗೊತ್ತಾಯ್ತಾ? ಆದ್ರಿಂದ ರೈತರಿಗೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಯಾವ ಸರ್ಕಾರನೂ ಬರಲಿ, ಯಾವ ಸರ್ಕಾರ ರೈತರಿಗೆ ಇದು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಅಂದ್ರೆ ಒಂದು ಯೂನಿಯನ್ ಇಲ್ಲ, ಒಗ್ಗಟ್ಟಿಲ್ಲ ನಮ್ಮ ರೈತರಲ್ಲಿ. ಎಲ್ಲರೂ ಒಂದಾಗಿ ಹೆಂಗ.
ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲೂ ಕೂಡ ನಾವು ಏನು ಮೊನ್ನೆ ಹೋದ ಸರ್ಕಾರ ರೇಷ್ಮೆ ಸಚಿವ ನಾರಾಯಣಗೌಡರು ಬಂದಾಗ ಮತ್ತೆ ನಮ್ಮ ಮಳ್ಳೂರು ಶಿವಣ್ಣ ಆಗಿರ್ಬೋದು, ನಮ್ಮ ಬೋಧಿ ವೆಂಕಟರಮಣ ಎಲ್ಲರೂ ಕೂಡ ಅವ್ರ ಮನೆ ಹತ್ರ ಹೋಗಿ ಒಂದು ಹೈಟೆಕ್ ಮಾರುಕಟ್ಟೆ ಮಾಡಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟಾಗ ಅವ್ರು ಹೈಟೆಕ್ ಮಾರುಕಟ್ಟೆ ಘೋಷಣೆ ಮಾಡಿದ್ರು, ಆದ್ರೆ ಕಾರ್ಯಗತ ತರಲಿಲ್ಲ. ಆದ್ರೆ ಇವತ್ತು ನಮ್ಮೆಲ್ಲರ ಸುದೈವ ನಮ್ಮ ಶಾಸಕ ರವೀಣಣ್ಣವರಾಗಿರ್ಬೋದು ಮತ್ತೆ ನಮ್ಮ ಉಸ್ತುವಾರಿ ಸಚಿವರ ಒಂದು ಶ್ರಮದಿಂದ ಇವತ್ತು 200 ಕೋಟಿ ಹೈಟೆಕ್ ಮಾರುಕಟ್ಟೆಯನ್ನು ತಂದರೆ ಇದು ಶಾಶ್ವತವಾದ ಕೆಲಸ. ಇಂತಹ ಶಾಶ್ವತ ಕೆಲಸ ಮಾಡಿದಾಗ ಅಧಿಕಾರ ಶಾಶ್ವತ ಅಲ್ಲ, ಆದ್ರೆ ಅವ್ರು ಮಾಡ್ತಕ್ಕಂಥ ಸೇವೆ ಶಾಶ್ವತ. ಹಾಗಾಗಿ ಇಂಥ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳ್ತಾ.
ಆ ಅನ್ನ ಕೊಡುವಂತ ರೈತರನ್ನ ನಮ್ಮನ್ನ ಆಳುವಂತ ರಾಜಕಾರಣಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾರೇ ಆಗಲಿ ಇವತ್ತು ತುಳಿತ ಬರ್ತಾವ್ರೆ, ಸ್ಥಾಪನೆ ಮಾಡ್ಬೇಕು ಅಂತ ಬರ್ತಾವ್ರೆ. ಈಗ ಸರ್ಕಾರ ತುದಿಗಾಲಲ್ಲಿ ನಿಂತೈತೆ. ಯಾಕಂದ್ರೆ ಈಗ ಕೈಗಾರಿಕೆಗಳು ಬೇಕು, ಎಷ್ಟು ಅವಶ್ಯಕತೆ ಬೇಕು ಅಷ್ಟು ಬೇಕು. ಮುಂದೆ ಜನಸಂಖ್ಯೆ ಜಾಸ್ತಿ ಆದಾಗ ಕೈಗಾರಿಕೆ, ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಏನು ಕೊರೋನಾ ಬಂದಾಗ ಯಾವುದೇ ಕೈಗಾರಿಕೆಗಳು ನಮ್ಮ ದೇಶನ ಕಾಪಾಡಲಿಲ್ಲ, ಆದರೆ ರೈತ ಕಾಪಾಡಿದ್ದು. ಅದನ್ನ ಈ ಉದ್ದೇಶ ಇಟ್ಕೊಂಡು ಸರ್ಕಾರಗಳು ಇವತ್ತು ಭೂಮಿನ, ಅದರಲ್ಲೂ ನಮ್ಮ ಜಮಕೋಟೆ ಭಾಗದಲ್ಲಿರೋ ಭೂಮಿ ಒಳ್ಳೆ ಒಳ್ಳೆ ಉತ್ಕೃಷ್ಟವಾದ ಭೂಮಿ, ಫಲವತ್ತಾದ ಭೂಮಿ. ಆ ಭೂಮಿಯಲ್ಲಿ ಇವತ್ತು ನಾವು ಹೇಳ್ಬೇಕಾದ್ರೆ ವೈಜ್ಞಾನಿಕ ನಮ್ಮ ಎಲ್ಲಾ ತರದ ಬೆಳೆಗಳನ್ನು ಬೆಳಿತೀವಿ. ಈ ತರ ಒಳ್ಳೆ ಎಲ್ಲಾ ತರದ ಬೆಳೆಗಳು ಬೆಳೆಯುವಂತ ಭೂಮಿ ನಮ್ಮ ಸಿಗೋದು, ನಮಗೆ ರೈತರು ಸಿಗೋದು ಬಹಳ ಕಷ್ಟ. ಆದ್ರೆ ಕಂಪನಿಗಳು ಫ್ಯಾಕ್ಟರಿಗಳು ಮಾಡಬೇಕಾದ್ರೆ ಭೂಮಿ ಬೇಕಷ್ಟೇ, ಒಳ್ಳೆ ಫಲವತ್ತಾದ ಭೂಮಿ ಬೇಕಾಗಿಲ್ಲ, ಭೂಮಿ ಇದ್ರೆ ಸಾಕು. ಆದ್ರೆ ಬೆಳೆಗಳು ಬೆಳೆಯೋದಕ್ಕೆ ಫಲವತ್ತಾದ ಭೂಮಿ ಬೇಕು. ಅದರಿಂದ ಈ ಒಂದು ಕೆಡಿಪಿ ಜಮಕೋಟೆ ಭಾಗದಲ್ಲಿ ಕೆಡಿಪಿ ತರೋದನ್ನ ನಿಲ್ಲಿಸಬೇಕು. ಅದನ್ನೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೈತರುಗಳ ಒತ್ತಾಯ.